ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರೇನ್ರಿ? ನಾನು ಕೂಡ ಆರಾಮದೇನಿ ನೋಡ್ರಿ. ನೀವೆಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ recipeನ ಶುರು ಮಾಡೋಣ್ರಿ. ಇವತ್ತಿನ recipe ಒಳಗೆ ತುಂಬಾ ಈಸಿಯಾಗಿ ಯಾರು ಬೇಕಾದರೂ ಮಾಡ್ಕೋಬೋದಾದಂಥ ಈ ಪಾಲಕ್ ಪಕೋಡನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ರೀ. ಬರ್ರಿ ನೋಡೋಣ ಹಂಗಂದ್ರೆ ಹೆಂಗೆ ಮಾಡೋದು ಅಂಥೇಳಿ. ಈ ಪಾಲಕ್ನ 2-3 ಸತಿ ತೊಳೆದು ಅದಾದ ನಂತರ ನಾನು ಸಣ್ಣದಾಗಿ ಸ್ವಲ್ಪ ಹೆಚ್ಚಿಟ್ಕೊಂಡೇನಿ ರೀ ನಾನು. ಅದಕ್ಕೆ ಕುಟಾಣಿ ಒಳಗೆ ಒಂದು 4ರಿಂದ 5 ಹಸಿರು ಮೆಣ್ಸಿನ್ಕಾಯಿನ ಹಾಕ್ಕೊಂಡೇನಿ ಖಾರಕ್ಕೆ. ನೀವು ಒಣ ಖಾರನ ಹಾಕ್ಕೋಬೋದು ರೀ ಹಸಿ ಖಾರದ ಬದಲಾಗಿ. ಈ ರೀತಿಯಾಗಿ ಹಾಕೋ ಅದನ್ನ ಕುಟ್ಟಾಣಿ ಒಳಗೆ ಒಂದು ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳಕತ್ತೀನಿ ರೀ. ಅದಾದಮೇಲೆ ಇದಕ್ಕೆ ಬೋಂಡಾ ಬಜ್ಜಿ ಯೂಸ್ ಮಾಡುವಂಥ ಹಸಿ ಕಡಲೆಬೇಳೆ ಹಿಟ್ಟನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪನ ನೋಡಿಕೊಂಡು ಕಲಸ್ಕೊಳ್ಬೇಕಾಗತ್ತೆ ರೀ ಹಿಟ್ಟನ್ನು. ಇಷ್ಟ ಕ್ವಾಂಟಿಟಿ ಒಳಗೆ ನಿಮಗೆ ಬೇಕು ಅಂತಂದ್ರೆ 1.5 ಅಥವಾ 2 ಕಪ್ನಷ್ಟು ನಾನು ಹಿಟ್ಟನ್ನು ತೊಗೊಂಡೆ ನೋಡಿರಿ. 2 ಕಪ್ ಆಗುವಷ್ಟು ಹಿಟ್ಟು ಇತ್ತು ರೀ, ಅದನ್ನು ನಾನು ಡೈರೆಕ್ಟಾಗಿ ಹಾಕ್ಕೊಳಕತ್ತೀನಿ. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಕಪ್ ಮೆಜರ್ಮೆಂಟ್ ಮಾಡಿಕೊಂಡು 1 ಬೌಲ್ ಆಗುವಷ್ಟು ಪಾಲಕ್ ಸೊಪ್ಪಿಗೆ 1-2 ಬೌಲ್ ಆಗುವಷ್ಟು ಹಿಟ್ಟನ್ನು ಸೇರಿಸ್ಕೋರಿ. ಬೇಡ ಅಂತಂದ್ರೆ ಒಂದೇ ಬೌಲ್ ಆಗುವಷ್ಟು ನೀವು ಸೇರಿಸ್ಕೊಂಡ್ರೂ ಕೂಡ ರುಚಿ ಚೆನ್ನಾಗಿರ್ತೈತಿ. ಆಮೇಲೆ ಪಾಲಕ್ ಮೇಲ್ಗಡೆ ಎಲ್ಲ ಚೆನ್ನಾಗಿ ಕಾಣ್ತಿರಬೇಕು, ಹಾಗಿದ್ರೆ ಚೆನ್ನಾಗಿರ್ತೈತಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳಕತ್ತೀನಿ ರೀ. ಒಂದು ಸ್ವಲ್ಪ ಅಜ್ವಾನನ ಕ್ರಷ್ ಮಾಡಿ ಹಾಕ್ಕೊಳ್ಳೋಣ್ರಿ. ಒಂದು ಚಿಟಿಕೆಯಷ್ಟು ಸೋಡಾನ ಹಾಕ್ಕೊಳಕತ್ತೀನಿ ನಾನು. ನೋಡ್ತಾ ಇದ್ರಲ್ಲ, ಉಪ್ಪನ್ನು 2 ಸತಿ ಹಾಕ್ಕೊಂಡೇನಿ ರೀ ನಾನು. 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡೇನಿ. ನಾನು ತೊಗೊಂಡಿರುವಂಥ ಕ್ವಾಂಟಿಟಿಗೆ ಇದಿಷ್ಟು ಸಾಕಾಕೈತಿ ಉಪ್ಪು. ನೀವು ಎಷ್ಟು ತೊಗೊಂತೀರಿ ನೋಡಿರಿ ಅಷ್ಟನ್ನು ಹಾಕೋರಿ. ಅಜ್ವಾನ್ ಅಂತೀವಲ್ರಿ, ಇವನ್ನ ನಾವು ಕ್ರಷ್ ಮಾಡಿ ಹಾಕ್ಕೊಳತ್ತೀನಿ ನೋಡಿರಿ. ಕೈಲಿ ತಿಕ್ಕಿ ಹಾಕ್ಕೊಂಡ್ವಿ ಅಂದ್ರೆ ಒಂದು ಒಳ್ಳೆ ಘಮ ಬರ್ತೈತಿ. ಆಮೇಲೆ ಇದಕ್ಕೆ ಸೋಡಾ ಹಾಕ್ಕೊಳಕತ್ತೀನಿ ರೀ. ಒಂದು ಸ್ವಲ್ಪ ನಾವು ಒಂದು ಪಿಂಚ್ ಅಂತೀವಲ್ರಿ, ಅಷ್ಟು ನಾವು ಸೋಡಾ ಪುಡಿನ ಹಾಕ್ಕೊಳ್ಳೋಣ್ರಿ. ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ರಿ, ಅದೇ ಸೋಡಾ ಪುಡಿನ ಹಾಕ್ಕೊಳ್ಳೋಣ್ರಿ. ಹಾಕ್ಕೊಂಡು ಇದನ್ನ ಒಂದು ಸತಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋನು. ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಬಜ್ಜಿ ಹಿಟ್ಟು ಯಾವ ರೀತಿ ಮಾಡ್ಕೋತೀವಲ್ರಿ, ಆ ಹಿಟ್ಟನ್ನ ಅದಕ್ಕೆ ನಾದ್ಕೊಂಡ್ವಿ ಅಂತಂದ್ರೆ ಪರ್ಫೆಕ್ಟಾಗಿ ಇದನ್ನು ನಾವು ಇನ್ಸ್ಟಂಟಾಗಿ ನಾವು ಮಾಡ್ಕೋಬೋದು ನೋಡಿರಿ. ಆಮೇಲೆ ನೆನೆಯೋದಕ್ಕಿಡೋ ಅವಶ್ಯಕತೆಯೇ ಇಲ್ಲ, ಇದನ್ನು ತಕ್ಷಣಕ್ಕೆ ನಾವು ಮಾಡ್ಕೋಬೋದು. ಕಲಸಿದಾದ ತಕ್ಷಣವೇ ನಾವು ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ಬೇಗನೆ ನಾವು ಮಾಡ್ಕೋಬೋದು ಇದನ್ನು. ಸೈಡ್ ಡಿಶ್ ಆಗಿ ಅನ್ನದ ಜೊತೆಗೆ, ಈ ರೊಟ್ಟಿ ಜೊತೆಗೆ, ಎಲ್ಲದರ ಜೊತೆಗೆ ಸೂಪರಾಗಿರುವಂಥ ಕಾಂಬಿನೇಷನ್. ಹಾಗೆಯೇ ಪಾಲಕ್ ಹಾಕಿರೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರ್ತೈತಿ ಅಂತ ಹೇಳ್ತೀನಿ ರೀ. ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು. ನೀವು ಕ್ರಿಸ್ಪಿ ಆಗಬೇಕು ಸ್ವಲ್ಪ ಅಂತಂದ್ರೆ ನಾನು ಮೆದುವಾಗಿ ಮಾಡಾತ್ತೀನಿ ರೀ, ಅದಕ್ಕೋಸ್ಕರ ಸ್ವಲ್ಪ ಮತ್ತೆ ಎಕ್ಸ್ಟ್ರಾ ಹಿಟ್ಟನ್ನು ಹಾಕ್ಕೊಳಕತ್ತೀನಿ ರೀ. ಅದಾದಮೇಲೆ ನೀವು ಕ್ರಿಸ್ಪಿಯಾಗಿ ಮಾಡಬೇಕು ಅಂತಂದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಒಂದು 3 ಟೇಬಲ್ ಸ್ಪೂನು ಅಥವಾ 4 ಟೇಬಲ್ ಸ್ಪೂನ್ ಆದರೂ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು ರೀ. ಜಾಸ್ತಿ ಅಕ್ಕಿ ಹಿಟ್ಟು ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಬೇಕಿದ್ದರೆ ನೀವು ಕ್ರಿಸ್ಪಿ ಆಗಬೇಕು ಅಂದರೆ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೊಂಡಿಲ್ಲ. ನೋಡ್ತಾ ಇದ್ರಲ್ಲ, ನಾನು ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ಈ ರೀತಿ ಹಿಟ್ಟನ್ನು ಕಲಸ್ಕೊಳಕತ್ತೀನಿ. ಇದನ್ನು ಕಲಸ್ಕೊಂಡು ಡೈರೆಕ್ಟಾಗಿ ನಾವು ಎಣ್ಣೆ ಒಳಗೆ ಹಾಕ್ಕೊಂಡು ಬಿಡೋಣ್ರಿ. ಉಪ್ಪನ್ನು ಹೆಚ್ಚು ಕಡಿಮೆ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇವಾಗ ಕಲಸುವಾಗ ನೀವು ಒಂದು ಸತಿ ಟ್ರೈ ಮಾಡ್ಕೊಂಡು ನೋಡ್ಕೊರಿ, ಉಪ್ಪು ಕರೆಕ್ಟ್ ಆಗೈತೋ ಇಲ್ಲೋ ಅಂಥೇಳಿ.
ಇವಾಗ ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಕಲಸ್ಕೊಂಡೇನ್ರಿ ನಾನು. ಕಲಸ್ಕೊಂಡು ಒಂದು 2 ನಿಮಿಷ ಮುಚ್ಚಳ ಮುಚ್ಚಿ ಇಟ್ಟು ಎಣ್ಣೆನ ಕಾಯೋದಕ್ಕೆ ಇಟ್ಕೊತೀನಿ. ಎಣ್ಣೆ ಕಾದ ತಕ್ಷಣವೇ ನಾವು ಈ ಬಜ್ಜಿನ ಹಾಕ್ಕೊಂಡು ಬಿಡೋಣ್ರಿ. ಪಾಲಕ್ ಪಕೋಡನ ಹಾಕ್ಕೊಂಡು ಬಿಡೋಣ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಏನಂತೀವ್ರಿ ಅಂದ್ರೆ ಬಜ್ಜಿ ಅಂತ ಅಂತೀವ್ರಿ ಇವಕ್ಕೆ. ಈ ಪಕೋಡ ನೀವು ಬೆಂಗಳೂರು ಸೈಡವರೆಲ್ಲ ಏನಂತಾರೆ ಇವಕ್ಕೆ ಪಕೋಡ ಅಂತಾರೆ ರೀ. ಈ ರೀತಿಯಾಗಿ ಹಾಕ್ಕೊಂಡು ಅದಾದ್ಮೇಲೆ ಒಂದೆರಡು ನಿಮಿಷ ಮುಚ್ಚಿಟ್ಟು ಇವಾಗ ನೋಡ್ತಾ ಇದ್ರಲ್ಲ, ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೆ ನಾನು. ಎಣ್ಣೆ ಕೂಡ ಚೆನ್ನಾಗಿ ಕಾದೈತೆ ನೋಡ್ರಿ. ಎಣ್ಣೆನ ಹಾಕ್ಕೊಂಡಿದ್ನಲ್ರಿ, ಎಣ್ಣೆ ಕೂಡ ಚೆನ್ನಾಗಿ ಕಾದೈತಿ. ಈಗ ಒಂದೊಂದಾಗಿ ಬಜ್ಜಿಗಳನ್ನು ಬಿಟ್ಕೊಂಡ್ಬಿಡೋಣ್ರಿ. ಮಸ್ತ್ ಆಲೂಗ ಇದು ಈ ಪಾಲಕ್ ಪಕೋಡ ಆಗಿದ್ದು ನೋಡ್ರಿ. ನೀವು ಕೂಡ ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿರಿ. ಯಾರು ಬೇಕಿದ್ರೂ ಮಾಡ್ಬೋದು ನೋಡ್ರಿ ಇದನ್ನ. ಅಷ್ಟು ಸಿಂಪಲ್ ಆಗೈತಿ, ಹಾಗೆಯೇ ಈಸಿ ಆಗೈತಿ. ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಆರಾಮಾಗಿ ಮಾಡ್ಕೋಬೋದು ನಾವು ಈ ರೀತಿ ಪಕೋಡನ. ಮಾಡಿಕೊಂಡು ಒಂದೊಂದು ಸ್ವಲ್ಪ ಸ್ವಲ್ಪನೇ ನಾನು ಬಿಟ್ಕೊಳಕತ್ತೀನಿ ರೀ. ನಾವು ಒಮ್ಮಾಕ್ಲಿ ನಾವು ಸ್ಪೂನಲ್ಲಿ ಅಥವಾ ಜಾಳ್ಗೆ ಸೌಟಿಲಿ ನಾವು ತಿರ್ಗಿಸಕ್ಕೆ ಹೋಗ್ಬಾರ್ದ್ರಿ. ಸೊ ಒಂದು 5 ನಿಮಿಷ ನಾವು ಬಿಡಬೇಕಾಗತ್ತೆ. ತಾವ ಮೇಲೆ ಬರ್ತಾವೆ ನೋಡ್ರಿ. ಈ ರೀತಿಯಾಗಿ ಎಣ್ಣೆ ಚೆನ್ನಾಗಿ ಕಾದಿತ್ತಂದ್ರೆ ಮೇಲ್ಗಡೆ ಬಂದುಬಿಡ್ತಾವೆ. ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ಇವನ್ನ ಒಂದು ತಾಟಿಗೆ ತಗೊಳ್ಳೋಣ್ರಿ. ಇಷ್ಟು ಕೆಂಪಾದ್ರೆ ಸಾಕು ನೋಡ್ರಿ, ಜಾಸ್ತಿ ಏನು ಕೆಂಪು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇವನ್ನ ಬಿಸಿ ಇರುವಾಗಲೇ ತಿನ್ಕೊಂಡು ಬಿಡ್ಬೇಕ್ರಿ ಫ್ರೆಂಡ್ಸ್, ತುಂಬಾ ಟೇಸ್ಟಿ ಇರ್ತಾವೆ. ಈಗ ನೋಡಾಕತ್ತಿರಲ್ರಿ, ಈ ರೀತಿ ಕೆಂಪಾದ್ರೆ ಸಾಕು, ಒಂದು ತಾಟಿಗೆ ತಗೊಂಡ್ಬಿಡೋಣ್ರಿ ನಾವು ಇವನ್ನ. ತೆಗೆದಿಟ್ಕೊಂಡು ತೋರಿಸ್ತೀನಿ ರೀ ಎಷ್ಟು ಚೆನ್ನಾಗಾಗಿದ್ವು ಅಂಥೇಳಿ. ಹಂಗಂದ್ರೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಭಾವಿಸ್ತೇನೆ ರೀ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ರೆಸಿಪಿನ ಶೇರ್ ಮಾಡಿರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಹಾಕೇನಿ ರೀ. ಹಾಗನ ಯಾರೆಲ್ಲ ನನ್ನ ಚಾನಲ್ನ ಹಂಗೆ ನೋಡಾತ್ತೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ರಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿರಿ. ಬೆಲ್ಲೈಕನನ್ನು ಕ್ಲಿಕ್ ಮಾಡಿದ ನಂತರ ಅಲ್ಲೇ ಆಲ್ ಅನ್ನೋ ಆಪ್ಷನ್ ಕೂಡ ಇರ್ತೈತಿ, ಅದನ್ನು ಕೂಡ ಕ್ಲಿಕ್ ಮಾಡಿರಿ. ನಾನು ಹಾಕುವಂಥ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮಗೆ ಬಂದು ತಲುಪ್ತಾವ್ರಿ. Thank you for watching.